Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನಿನ್ನ ಬಿಡಲಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಅಂತಿಂತೂ ದೇವಿ ಗೆಜ್ಜೆ ತಂದೇ ಬಿಟ್ಲು ದುರ್ಗಾ. ಇತ್ತ ಪುಟ್ಟನ ಕಾಪಾಡೇ ಬಿಟ್ಲ ಶರತ್. ಈಗಾದರೂ ದುರ್ಗಾನ ಹೆಂಡ್ತಿ ಅಂತ ಒಪ್ಕೊಳ್ತಾನ? ಮಾಳ್ವಿಕ ಸಂಹಾರ ಮಾಡೋಕೆ ದುರ್ಗಾಗೆ ಆಶೀರ್ವಾದ ನೀಡೇ ಬಿಟ್ಲ ದೇವಿ? ನೋಡೋಣ ಬನ್ನಿ. ಈತ ಪುಟ್ಟ ಪ್ರಾಣ ಅಪಾಯದಲ್ಲಿರುತ್ತೆ. ಈತ ಪ್ರಾಣ ಕಾಪಾಡಬೇಕಂದ್ರೆ ದೇವಿ ಬಳೆ ಮತ್ತು ಗೆಜ್ಜೆ ತಂದು ಕೊಡ್ಬೇಕಂದ್ಬಿಟ್ಟು ದುರ್ಗಾ ಸವಾಲಾಗಿದೆ. ಫೈನಲಿ ಬಳೆ ಅಂತ ತಂದುಕೊಟ್ಟಾಯ್ತು. ಇನ್ನೇ ಗೆಜ್ಜೆ ಸವಾಲಾಗಿದೆ. ಗೆಜ್ಜೆ ಹುಡ್ಕೋದು ಹೇಗೆ ಅಂದ್ಬಿಟ್ಟು ಚಿಂತೆ ಮಾಡ್ತಾ ಇರ್ತಾಳೆ ದುರ್ಗಾ. ಇನ್ನು ಇಲ್ಲಿ ದುರ್ಗಾ ಡೀಪಾಗಿ ಯೋಚನೆ ಬೇಕಾದರೆ ಅವ್ರ ಚಿಕ್ಕಪ್ಪ ಬರ್ತಾರೆ. ಯಾಕಮ್ಮ ದುರ್ಗಾ ಏನಾಯಿತು ಅಂತ ಕೇಳ್ತಿದ್ರೆ, ಚಿಕ್ಕಪ್ಪ ನಾನು ಈಗ ಹೇಗೆ ಅನ್ಬೇಕಂತ ಅರ್ಥನೇ ಆಗ್ತಿಲ್ಲ, ನಾನು ಹೇಳಿದ್ರೆ ನೀನು ನಂಬ್ತೀಯ ಅಂದ್ಬಿಟ್ಟು ಅಂತಾರೆ. ಯಾಕಮ್ಮ ಏನಾಯಿತು, ನಂಬೋ ವಿಚಾರನ ಏನದು ಅಂದ್ಬಿಟ್ಟು ಕೇಳ್ತಾರೆ. ಅದು ಹದ್ದುಗಳೆಲ್ಲ ಮನುಷ್ಯರ ತಂಟೆಗೆ ಬರ್ತಾವ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾವೆ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಹದ್ದುಗಳು ಯಾಕಮ್ಮ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತವೆ, ಏನಾದರೂ ವಸ್ತು ಇದ್ದರೆ ಕಿತ್ಕೊಳಕ್ಕೆ ಬರ್ಬೋದು ಅಷ್ಟೇ ಅಂದ್ಬಿಟ್ಟು ಇಲ್ಲಿ ದುರ್ಗಾ ಚಿಕ್ಕಪ್ಪ ಅಂತಾರೆ. ಆದರೆ ಇತ್ತ ಪುಟ್ಟನ ಒದ್ದು ಎಳ್ಕೊಂಡು ಹೋಗ್ತಾ ಇತ್ತು ಗೊತ್ತಾ, ಏನಾಯಿತು ಅಂದರೆ ಅವತ್ತು ಆ ಪುಟ್ಟನ ಎತ್ಕೊಂಡು ಹೋಗ್ಬೇಕಾದ್ರೆ ನಾನೇ ಮಗುನ ಕಾಪಾಡಿದೆ ಅಂದ್ಬಿಟ್ಟು ದುರ್ಗಾ ಅಂತಾಳೆ. ಇದನ್ನು ಕೇಳಿ ದುರ್ಗಾ ಚಿಕ್ಕಪ್ಪಗೆ ಶಾಕ್ ಆಗುತ್ತೆ. ಇದ್ಯಾರೋ ಬೇಕು ಅಂತ ಮಾಟ ವಾಮಾಚಾರ ಮಾಡಿಸ್ತಾ ಇದ್ದಾರೆ ಆ ಸಣ್ಣ ಪುಟ್ಟ ಮೇಲೆ, ಯಾವುದಕ್ಕೂ ನೀವು ಹುಷಾರಾಗಬೇಕು ಅಂದ್ಬಿಟ್ಟು ಇಲ್ಲಿ ದುರ್ಗಾ ಚಿಕ್ಕಪ್ಪ ಅಂತಾರೆ. ದುರ್ಗಾಗೆ ಶಾಕ್ ಆಗುತ್ತೆ. ಅಯ್ಯೋ ಯಾರಿರ್ಬೋದು ಅವರು ಅಂತಿದ್ರೆ, ಯಾರು ಎದನ್ನೇ ಆಗಲಿ ಆದರೆ ನೀನು ಮಾತ್ರ ಹುಷಾರಾಗಿರು, ಇತ್ತಾಗ ಏನೂ ಆಗಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಸರಿ ಅಂದ್ಬಿಟ್ಟು ದುರ್ಗಾ ಯೋಚನೆ ಮಾಡ್ಕೊತ ಹಾಗೆ ಬರ್ತಿರ್ತಾಳೆ. ಒಂದು ಮಗು ಅಳ್ತಾ ಬೇಜಾರಲ್ಲಿ ಕೂತ್ಕೊಂಡಿರುತ್ತೆ. ಯಾಕೆ ಮಗು ಏನಾಯಿತು ಅಂತ ದುರ್ಗಾ ಕೇಳ್ತಿದ್ರೆ, ಈ ಒಂದು ಹೊಂಡದಲ್ಲಿ ನೇತ್ರದಲ್ಲಿ ನನ್ನ ಗೆಜ್ಜೆ ಕಳೆದೋಗಿದೆ, ನನಗೆ ಆ ಗೆಜ್ಜೆ ಬೇಕು ಅಂದ್ಬಿಟ್ಟು ಅಳ್ತಾ ಇರುತ್ತೆ. ಅಷ್ಟೇ ತಾನೇ, ನಾನು ಹೋಗಿ ಹುಡ್ಕೊಂಬರ್ತೀನಿ ಅಂದ್ಬಿಟ್ಟು ಅಂತದೆ. ಸರಿ ಆಯಿತು ಅಂದ್ಬಿಟ್ಟು ದುರ್ಗಾ ನೀರೊಳಗಡೆ ಬಿದ್ದೇ ಬಿಡ್ತಾಳೆ. ಅಂಬಿಕಾ ಕೂಡ ನೀರೊಳಗಡೆ ಬೀಳ್ತಾಳೆ. ಇಬ್ಬರು ಕೂಡ ಹೋಗಿ ಗೆಜ್ಜೆ ಹುಡ್ಕೋಕ್ಕೆ ಶುರು ಮಾಡ್ತಾರೆ. ಆಗ ಆ ಮಗು ಬೇರೆ ಯಾರೂ ಅಲ್ಲ, ದೇವಿಯಾಗಿರುತ್ತೆ. ಕಟ್ಟೆ ಮೇಲೆ ನಿಂತ್ಕೊಂಡು ಅಜ್ಜಿ ವೇಷ ತಾಳ್ತಾಳೆ ದೇವಿ. ಇನ್ನು ಇಲ್ಲಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ ಶರತ್, ನನ್ನ ಮಗಳಿಗೆ ಏನೂ ಆಗಬಾರ್ದು ತಾಯಿ, ನನ್ನ ಮಗಳು ಇಲ್ಲಿ ಬಂದರೆ ಬದುಕ್ತಾಳೆ ಅಂತ ಅಂದರು. ಅದಕ್ಕೆ ಎಲ್ಲ ಒಪ್ಪಿಸ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ನನ್ನ ಅಂಬಿಕನ ಕಿತ್ಕೊಂಡಿದ್ರ ನಂದು ಅರ್ಧ ಜೀವ ಅಲ್ಲಿಗೆ ಹೋಗಿದೆ, ಇನ್ನು ಜೀವ ಇರೋದು ನನ್ನ ಹಿತ ಪುಟ್ಟಗೋಸ್ಕರ, ಅವಳಿಗೋಸ್ಕರ ನಾನು ಪ್ರಾಣ ಬೇಕಾದರೂ ಬಿಡ್ತೀನಿ, ಈ ಜೀವ ಇರೋದೇ ಅವಳಿಗೋಸ್ಕರ, ಪ್ಲೀಸ್ ನನ್ನ ಮಗಳಿಗೆ ಏನೂ ಮಾಡಬೇಡ, ಅವಳ ಕಾಪಾಡು ತಾಯಿ ಅಂದ್ಬಿಟ್ಟು ಬೇಡ್ಕೊಳ್ತಾ ಇರ್ತಾರೆ. ಆಗ ಇದೇ ಒಳ್ಳೆ ಚಾನ್ಸು ಅಂದ್ಬಿಟ್ಟು ದಮ್ಮು, ಅಯ್ಯೋ ನಾವು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ ಶರತ್, ಇಲ್ಲಿ ಇರೋದು ಬೇಡ, ಮೊದಲು ನಾವು ಡಾಕ್ಟರ್ ಹತ್ರ ಹೋಗೋಣ, ಅಲ್ಲಿಗೆ ಹೋದರೆ ಏನಾದರೂ ಇನ್ಫಾರ್ಮೇಷನ್ ಸಿಗ್ಬೋದು, ಇಲ್ಲೇನು ತಾನೇ ಸಿಗುತ್ತೆ ಅಂದ್ಬಿಟ್ಟು ಅಂತಾರೆ. ಈ ದುರ್ಗಾಗೆ ಬೇರೆ ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ ಈತ ಪುಟ್ಟನ ಮುಂದೆ ಇಟ್ಕೊಂಡು ಅಂದ್ಬಿಟ್ಟು ಇಲ್ಲಿ ದುರ್ಗಾ ಬಗ್ಗೆ ಚಾಡಿ ಚುಚ್ತಾಳೆ ಬಂದ್ಬಿಟ್ಟು ದಮ್ಮು.
ಚಿಕ್ಕಮ್ಮ, ನೀವೇನು ಹೇಳೋಕೆ ಬರಬೇಡಿ, ನಿಮ್ಮ ಮೇಲೆ ಈತ ಎಷ್ಟು ಪ್ರೀತಿ ಮಾಡ್ತೀರ ಅಂತ ನಂಗೆ ಚೆನ್ನಾಗೇ ಗೊತ್ತಿದೆ. ಇದೀಗ ಬೇಳೆ ಬೇಯಿಸ್ಕೊಳಕ್ಕೆ ಬರಬೇಡಿ, ನನಗೆ ನನ್ನ ಮಗಳನ್ನ ಕಾಪಾಡೋದು ಹೇಗೆ ಅಂತ ಗೊತ್ತು. ದುರ್ಗಾ ಅವಳ ಕೆಲಸನ ಅವಳು ಮಾಡ್ತಾ ಇದ್ದಾಳೆ ಅಂದ್ಬಿಟ್ಟು ಬೈತಾರೆ. ಇನ್ನು ದಮ್ಮು ಸರಿಯಾಗಾಯ್ತೇನೆ ಮಂಗಳಾರತಿ, ಹುಷಾರು ಕಡೆ ಅಂದ್ಬಿಟ್ಟು ಅಲ್ಲಿಂದ ಪ್ರಣಯ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ಶರತ್ ಡಾಕ್ಟರ್ಗೆ ಫೋನ್ ಮಾಡ್ತಾರೆ. ಪ್ಲೀಸ್ ಒಂದೇ ಒಂದು ಸರ್ತಿ ನನ್ನ ಮಗಳನ್ನ ಚೆಕ್ ಮಾಡಿ ಅಂತಿದ್ರೆ, ಇಲ್ಲಪ್ಪ ಅದರಲ್ಲಿ ಏನೂ ಯೂಸ್ ಇಲ್ಲ, ನಾನು ಎಲ್ಲ ಡಾಕ್ಯುಮೆಂಟ್ಸು ಚೆಕ್ ಮಾಡಿದ್ದೀನಿ, ಯಾವುದು ಕೂಡ ರಿಪೋರ್ಟೆಲ್ಲ ಚೆಕ್ ಮಾಡಿದ್ರೆ ನಾನು ಅಂತೂ ಏನು ಹೇಳೋಕ್ಕಾಗಲ್ಲ. ಆದರೆ ಅಬ್ರಾಡಲ್ಲಿ ನನ್ನ ಫ್ರೆಂಡ್ ಒಬ್ಬಳಿದ್ದಾಳೆ, ಅವಳಿಗೆ ಬೇಕಾದರೆ ಎಲ್ಲನೂ ರೆಫರ್ ಮಾಡ್ತೀನಿ, ನೀವು ಅಲ್ಲಿಗೆ ಹೋದರೆ ಖಂಡಿತವಾಗೂ ನಿನ್ನ ಮಗಳು ಬದುಕ್ಬೋದು, ಈ ಹೋಪ್ ಬೆಟರ್ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು, ನಾನು ಅದನ್ನು ಕೂಡ ಬಿಡಲ್ಲ, ನನ್ನ ಮಗಳು ಪ್ರಾಣ ಹೋಯ್ತಂದರೆ ಎಲ್ಲಿಗೆ ಬೇಕಾದರೂ ಹೋಗೋಕೆ ರೆಡಿ, ಎಂಥ ರಿಸ್ಕ್ ತೊಗೊಳಕ್ಕೂ ರೆಡಿ ಅಂದ್ಬಿಟ್ಟು ಶರತ್ ಅಂತಾರೆ. ಆಗ ದಮ್ಮು, ಅಪ್ಪ ಅಬ್ರಾಡ್ಗೆ ಈ ನಾನು ಕೂಡ ಹೋಗಿ ದೇಶ ಸುತ್ಕೊಂಡು ಬಂದಂಗಾಗುತ್ತೆ, ಈತಾಗ ಏನಾದರೂ ಆಗಲಿ ನನಗೇನು ಬೇಕು ಅಂದ್ಬಿಟ್ಟು ದಮ್ಮು ಖುಷಿ ಪಡ್ತಾಳೆ. ಆಗ ಪ್ರಣಿ ಓಡಿ ಬಂದು ಶರತ್ ಶರತ್ ಅಂತಿದ್ರೆ ಯಾಕೇನಾಯಿತು ಅಂತ ಕೇಳಬೇಕಾದ್ರೆ, ಅಯ್ಯೋ ಆ ದುರ್ಗಾ ದುರ್ಗಾ ನೀರೊಳಗಡೆ ಬಿದ್ದ ಕಣಬಿಟ್ಟು ಅಂತಾರೆ. ಏನು ನೀರೊಳಗಡೆ ದುರ್ಗಾ ಬಿದ್ಲ ಅಂದ್ಬಿಟ್ಟು ಶರತ್ತು ಭಯ ಬಿದ್ದು ಹುಡ್ಕೊಂಬರ್ತಾ ಇರ್ತಾನೆ. ಇನ್ನು ಇಲ್ಲಿ ಮಾಳವಿಕ ಕಳಿಸಿರುವಂಥ ಮಾಟ ಮಂತ್ರ ವ್ಯಕ್ತಿ ವಾಮಾಚಾರ ಮಾಡ್ತಾ ಇರ್ತಾನೆ. ಈ ದುರ್ಗಾ ಮೇಲೆ ಕಣ್ಣಿಡ ಅಂತಂದರೆ ಈ ದುರ್ಗಾ ಏನೋ ಮಾಡ್ತಿದ್ದಾಳೆ, ಅವಳ ಅಂಬಿಕಾ ಆತ್ಮ ಇದ್ರೆ ಒಳಗಡೆ ಹೋಗಿರ್ಬೋದಾ, ಮೊದಲು ಅವಳನ್ನ ತಡಿಬೇಕು ಅಂದ್ಬಿಟ್ಟು ತನ್ನ ವಾಮಾಚಾರದಿಂದಾಗಿ ದುರ್ಗಾ ಮತ್ತು ಅಂಬಿಕಾನ ಇಬ್ಬರೂ ತಡಿತಾಳೆ ನೀರೊಳಗಡೆ. ಆಗ ದೇವಿ ತನ್ನ ಒಂದು ಸೇವಕರಿಗೆ ತೊಂದರೆ ಆದರೆ ಸುಮ್ಮನೆ ಬಿಡ್ತಾಳೆ. ಅದಕ್ಕೆ ನಾಗರಾಜ ನೀನೇ ನಮ್ಮನ್ನ ಕಾಪಾಡಬೇಕು, ಈಗ ಆ ದುರ್ಗನ ಕಾಪಾಡಿ ಆ ಗೆಜ್ಜೆ ಥರ ಪ್ರಯತ್ನ ಮಾಡಬೇಕು ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ನಾಗರಾಜ ಬಂದುಬಿಟ್ಟು ನೀರೊಳಗಡೆ ಫೈನಲಿ ದುರ್ಗಾ ಮತ್ತು ಅಂಬಿಕನ ಕಾಪಾಡ್ತಾರೆ. ದುರ್ಗಾಗೆ ಗೆಜ್ಜೆ ಸಿಕ್ಕೇ ಬಿಡುತ್ತೆ. ಗೆಜ್ಜೆ ಸಿಕ್ಕಿದ ತಕ್ಷಣವೇ ಗೆಜ್ಜೆನ ಸೀರೆಯಲ್ಲಿ ಹಿಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಇಲ್ಲಿ ನದಿ ಹತ್ರ ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿ ದುರ್ಗಾ ಚಿಕ್ಕಮ್ಮ ಕೂಗಾಡ್ತಾ ಇರ್ತಾಳೆ, ಅಯ್ಯಯ್ಯೋ ದುರ್ಗಾ ಏನೈತೆ ಏನೈತೆ ನಿನಗೆ, ಇದೆಲ್ಲ ಆಗಿದ್ದು ನಿಮ್ಮಿಂದಲೇ ನೋಡಿ, ನಿಮ್ಮ ಮೊಮ್ಮಗಳು ಕಾಪಾಡೋಕ್ಕೋಸ್ಕರ ನಮ್ಮ ದುರ್ಗಾ ಎಷ್ಟೆಲ್ಲ ರಿಸ್ಕ್ ತೊಗೊತಾ ಇದ್ದಾಳೆ ಅಂದ್ಬಿಟ್ಟು ಕೂಗಾಡ್ತಾ ಇರ್ತಾಳೆ ದುರ್ಗಾ ಚಿಕ್ಕಮ್ಮ. ಆಗ ಶರತ್ ಬಂದು ಏನಾಯಿತು ಏನಾಯಿತು ಅಪ್ಪ ಅಂತಿದ್ರೆ, ಶರತ್ ನೋಡಿ ಪಾಪ ಅವಳು ಗೆಜ್ಜೆ ತರೋಕ್ಕೋಸ್ಕರ ನೀರೊಳಗಡೆ ಬಿದ್ದಾಳೆ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ನಾನು ಹೋಗಿ ದುರ್ಗನ ಕಾಪಾಡ್ತೀನಿ ಇರಿ ಅಂದ್ಬಿಟ್ಟು ಶರತ್ ಇನ್ನೇನು ನದಿಯ ಒಳಗಡೆ ಬೀಳಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿಂದ ಬಂದೇ ಬಿಡ್ತಾಳೆ ದುರ್ಗಾ. ದುರ್ಗಾ ಬಂದಿದ್ದು ತುಂಬ ಎಲ್ಲರಿಗೂ ಖುಷಿಯಾಗುತ್ತೆ. ಇನ್ನು ದುರ್ಗಾ ತಗೊಳ್ಳಿ ಗೆಜ್ಜೆ ಅಂದ್ಬಿಟ್ಟು ಗೆಜ್ಜೆ ಕೊಡ್ತಾಳೆ. ಆಗ ದುರ್ಗಾ ಚಿಕ್ಕಪ್ಪ ಅದನ್ನು ನೋಡಿಬಿಟ್ಟು ಈ ಗೆಜ್ಜೆ ತಾಯಿವೇ ಅಂತೂ ಇಂತೂ ಗೆಜ್ಜೆ ಸಿಕ್ಕೇ ಬಿಟ್ಟು ಅಂದ್ಬಿಟ್ಟು ಖುಷಿ ಪಡ್ತಾನೆ. ಆಗ ಎಲ್ಲದರೂ ಕೂಡ ಪಾಪ ನಮ್ಮ ದುರ್ಗಾ ಹಿತ ಪುಟ್ಟಗೋಸ್ಕರ ಎಂಥ ರಿಸ್ಕ್ ತೊಗೊಳಕ್ಕೂ ರೆಡಿಯಾಗಿದ್ದಾಳೆ, ಗೆಜ್ಜೆ ಕೂಡ ತಂದುಬಿಟ್ಲು ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಗೆಜ್ಜೆನ ತೊಗೊಂಬಂದು ದೇವ್ರ ಮುಂದೆ ಇಡ್ತಾನೆ ಇಲ್ಲಿ ದುರ್ಗಾ ಚಿಕ್ಕಪ್ಪ. ಇದರಿಂದಾಗಿ ಅಂತೂ ಇಂತೂ ದುರ್ಗಾ ದೇವಿಯಲ್ಲಿರುವ ಟಾಸ್ಕ್ನ ಕಂಪ್ಲೀಟ್ ಮಾಡೇ ಬಿಡ್ತಾಳೆ. ದೇವಿಯ ಬಳೆ ಮತ್ತು ಗೆಜ್ಜೆನ ತಂದು ಇಲ್ಲಿ ಅಜ್ಜಿ ಆ ದುರ್ಗಿ ಕೊಟ್ಟೇ ಬಿಡ್ತಾಳೆ. ದುರ್ಗಾ ಇದರಿಂದ ಖುಷಿಯಾಗುತ್ತೆ. ಅಂತೂ ಇಂತೂ ಇಲ್ಲಿ ಆ ಅಜ್ಜಿ ಬಂದುಬಿಟ್ಟು ನೀನು ಬಳೆ ಮತ್ತು ಗೆಜ್ಜೆ ತಾಯಿದು ಎರಡೂ ಕೂಡ ಕಾಪಾಡಿದ್ಯಾ ತಂದಿದ್ಯಾ, ಅದಕ್ಕೆ ಮಗಳನ್ನ ಕಾಪಾಡೋದು ಈಗ ನನ್ನ ಕೈಯಲ್ಲಿದೆ, ನಾನು ನಿಮ್ಮ ಮಗನ ಉಳಿಸ್ಕೊಡ್ತೀನಿ ಅಂದ್ಬಿಟ್ಟು ಅಜ್ಜಿ ಅಂತಾರೆ.
ಇದರಿಂದ ದುರ್ಗಾಗೆ ಮತ್ತು ಶರತ್ಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಂಬಿಕಾ ಅಂತೂ, ಅಪ್ಪ ನನ್ನ ಮಗಳು ಮತ್ತೆ ಬಂದ್ಬಿಟ್ಲಲ್ಲ, ಅಷ್ಟೇ ಖುಷಿ ಆಗ್ತಿದೆ ನನಗೆ. ನನ್ನ ಕಳ್ಕೊಂಡಿರೋದು ಸಾಕು ಶರತ್, ಇನ್ನು ಹಿತ ಪುಟ್ಟನ ಕಳ್ಕೊಳ್ಳೋಕೆ ಶಕ್ತಿ ಅವ್ರಿಗಿಲ್ಲ. ಏನೋ ತಾಯಿ ಅಂತೂ ಇಂತೂ ದುರ್ಗಾ ನಿನ್ನ ಮಗಳು ನೀನೇ ಕಾಪಾಡ್ಕೊಂಡ್ಬಿಟ್ಟೆ ಕಣೆ, ನೀನು ನನಗೆ ತಂಗಿಯಲ್ಲ ತಾಯಿ ಆಗಿಬಿಟ್ಟೆ, ನಾನು ದೇವರಾಗ್ಬಿಟ್ಟೆ ಅಂದ್ಬಿಟ್ಟು ಅಂಬಿಕಾ ಖುಷಿ ಪಡ್ತಾ ಇರ್ತಾಳೆ. ಫೈನಲಿ ತಾಯಿ ತನ್ನ ಆಸ್ಥಾನಕ್ಕೆ ಹೋಗೇ ಬಿಡ್ತಾಳೆ. ಫೈನಲಿ ಕೈ ಬಳೆ ಕಾಲಿಗೆ ಗೆಜ್ಜೆ ಎಲ್ಲನೂ ಹಾಕ್ಕೊಳ್ತಾಳೆ. ಇನ್ನು ತನ್ನ ಶಕ್ತಿಯಿಂದ ಹಿತ ಪುಟ್ಟಗೆ ಮತ್ತೆ ಮರು ಭಿಕ್ಷೆ ನೀಡ್ತಾಳೆ, ಪ್ರಾಣ ಭಿಕ್ಷೆ. ಇದರಿಂದ ಹಿತ ಎದ್ಬಿಟ್ಟು ದುರ್ಗಾ ದುರ್ಗಾ ಅಂದ್ಬಿಟ್ಟು ಕೂಗ್ತಾ ಇರ್ತಾಳೆ. ದುರ್ಗಾ ಪುಟ್ಟ ಮೇಡಮ್ ಪುಟ್ಟ ಮೇಡಮ್ ಅಂದು ಓಡಿ ಹೋಗ್ತಾಳೆ. ನಿಮಗೇನೂ ಆಗಿಲ್ಲ ಪುಟ್ಟ ಮೇಡಮ್, ನಿಮಗೇನೂ ಆಗಿಲ್ಲ, ನೀವು ಹೇಗಿದ್ದೀರ ಅಂದ್ಬಿಟ್ಟು ಕೇಳ್ತಿದ್ರೆ, ನನಗೇನಾಗಿದೆ ದುರ್ಗಾ, ನಾನು ಚೆನ್ನಾಗಿದ್ದೀನಿ ಅಂದ್ಬಿಟ್ಟು ಹಿತ ಅಂತ ಇರ್ತಾಳೆ. ಇದರಿಂದ ಶರತ್ಗೂ ಖುಷಿ ಆಗುತ್ತೆ. ಪಾಪ ನಮ್ಮ ಹಿತನ ಉಳಿಸೋಕ್ಕೋಸ್ಕರ ದುರ್ಗಾ ಎಷ್ಟೆಲ್ಲ ಕಷ್ಟ ಬಿದ್ದುಬಿಟ್ಲು, ಅವಳ ಪ್ರಾಣನೇ ಲೆಕ್ಕಕ್ಕಿಲ್ಲದೆ ನಮ್ಮ ಹಿತನ ಕಾಪಾಡಿದ್ದಾಳೆ. ದುರ್ಗಾಗೆ ಹಿತನೇ ಫಸ್ಟ್ ಪ್ರಿಫರೆನ್ಸ್, ಅವಳಿಗೆ ಹಿತ ಇದ್ದರೆ ಸಾಕು, ಅವಳಿಗೋಸ್ಕರ ತನ್ನ ಪ್ರಾಣನ ಲೆಕ್ಕಿಸ್ದೆ ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧ. ಇವತ್ತು ನನ್ನ ಮಗಳು ಬದುಕಿದ್ರೆ ಅಂದೆ ಅದಕ್ಕೆ ಈ ದುರ್ಗನೇ ಕಾರಣ ಅಂದ್ಬಿಟ್ಟು ಶರತ್ ಖುಷಿ ಪಡ್ತಾ ಇರ್ತಾನೆ. ಫೈನಲಿ ದೇವಿಯ ಆಶಾದಿಂದ ಹಿತಪುಟ್ಟ ಬದುಕೇ ಬಿಟ್ಲು. ದುರ್ಗಾ ಶಕ್ತಿ ಇನ್ನಷ್ಟು ಹೆಚ್ಚಾಗಿದೆ. ಶರತ್ ಈಗಾದರೂ ದುರ್ಗಾನ ಹೆಂಡ್ತಿ ಅಂತ ಒಪ್ಕೊಳ್ತಾನ? ದುರ್ಗಾ ತನ್ನ ಶಕ್ತಿಯಿಂದ ಮಾಳವಿಕ ಸಂಹಾರ ಮಾಡ್ತಾಳ? ಈಗಾದರೂ ದುಷ್ಟರ ಅಂತ್ಯ ಆಗುತ್ತಾ? ಅಂಬಿಕಾ ಮತ್ತು ದುರ್ಗಾ ಇಬ್ಬರು ಸೇರಿಕೊಂಡು ಮಾಳವಿಕ ಮಾಯ ಇಬ್ಬರು ಕೂಡ ಸಂಹಾರ ಮಾಡ್ತಾರಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.